ತಿಂದ ತನು ನೀನು?
ನನ್ ಖಾರ ತಿನ್ನೋದಾಗ್ತಿಲ್ಲ.
ಹ್ಞೂ ಫ್ರೆಂಡ್ಸ್, ಇವತ್ತು ತನು ಇದು ರಾಗಿ ಲಡ್ಡು ಮಾಡಿರೋದು ಸೂಪರಾಗಿ ಮಾಡಿದ್ದಾಳೆ ಫ್ರೆಂಡ್ಸ್. ಇವತ್ತು ನೋಡಿ ಮಾಡಿಬಿಟ್ಟು ಹೆಂಗೆ ಕೂತ್ಕೊಂಡು ತಿಂತಾ ಇದ್ದಾಳೆ. ಪರಿಸ್ಥಿತಿ ನೋಡಬೇಕು ಏನೇನಾಯ್ತು ಅಂತ.
ಹಾ, ಇಲ್ಲ, ನೀವು.
ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್ ಇದು ರಾಗಿ ಲಡ್ಡು. ನಾನು ರೆಸಿಪಿನ ಶೂಟ್ ಮಾಡ್ಕೊಳ್ಳಿಲ್ಲ, ಹೆಂಗೆ ಮಾಡ್ತಾಳೋ ಏನೋ ಅಂತೇಳಿ. ಯಾಕಂದರೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಕಮ್ಮಿ ಆಗಿದೆ, ಕೊಬ್ಬರಿ ತುರಿ ಅಲ್ವಾ? ಕೊಬ್ಬರಿ ತುರಿ ಒಂದು ಹಾಕಿಲ್ಲ. ಏನೇನು ಹಾಕಿರೋದು ಅಂತ ಹೇಳ್ತೀನಿ ನೋಡಿ. ಹಾಂ, ಇನ್ನೊಂದು ಸಲ ನಾನು ಮಾಡಿ ಕರೆಕ್ಟಾಗಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಒಂದು ಕಪ್ ರಾಗಿ ಹಿಟ್ಟು, ಒಂದು ಕಪ್ಪಷ್ಟು ಬೆಲ್ಲ, ಆಮೇಲೆ ಡ್ರೈ ಫ್ರೂಟ್ಸು, ಇದು ಎಂಥದ್ದಿದು ಗೋಡಂಬಿ ಬಾದಾಮಿ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು ನೋಡಿ. ಇನ್ನೇನು ಮಾಡಿರೋದು ಅಂದರೆ, ಫಸ್ಟ್ ಇದು ತುಪ್ಪ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಗೋಡಂಬಿ ಬಾದಾಮಿನ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಕೊಂಡಾದಮೇಲೆ ಈ ರಾಗಿ ಹಿಟ್ಟು ಒಂದು ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಳ್ತೀವಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಬೆಲ್ಲ ತೊಗೊಂಡಿರ್ತೀವಲ್ಲ, ಆ ಬೆಲ್ಲನ ಆ ಒಂದು ರಾಗಿ ಹಿಟ್ಟಲ್ಲಿ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಉಯ್ಕೊಳ್ಳಿ, ಯಾಕಂದರೆ ಬೆಲ್ಲ ಒಂಚೂರು ಇದಾಗಲಿ ಅದ್ರ ಜೊತೆಗೆ. ಚೆನ್ನಾಗಿ ಒಂದು ಐದಾರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಾಗ ಒಂದು ಮೂರಿಂದ ನಾಲ್ಕು ಸೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅದು ತ ಬೆಚ್ಚಗಾಗ್ತಾ ಇದ್ದಂಗೆ ಈ ರೀತಿ ಉಂಡೆ ಕಟ್ಕೊಳ್ಳೋದು. ಏನು ಟೇಸ್ಟಿಯಾಗಿದೆ. ಇದಕ್ಕಿನ್ನೂ ಸ್ವಲ್ಪ ಎಳ್ಳನ್ನು ಹುರ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ಹಾಕ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರೋದು. ಕೊಬ್ಬರಿ ಎಲ್ಲ ತುರ್ಕೊಳ್ಳೋಕ್ಕೆ ತನುಗಾಗಲ್ಲ ಅಂದ್ಲು, ದಿನ ಅವಳ ಕೈಲಿ ಮಾಡೋಕ್ಕಾಗಲ್ಲ ಅಂತೇಳಿ ಜಸ್ಟ್ ಇಷ್ಟೇ ಹಾಕಿ ಮಾಡು ಅಂದೆ. ಎಷ್ಟು ಚೆನ್ನಾಗಾಗಿದೆ ಗೊತ್ತಾ? ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ, ಮಾಡಿದಾಗ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಾಗಿದೆ, ಸಖತ್ ಟೇಸ್ಟಿಯಾಗಿದೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಉಂಡೆ ಕೂಡ ತನುನೇ ಕಟ್ಟಿರೋದು ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾಳೆ. ಗುಡ್ ಬೇಬಿ, ಹೆಂಗಿದೆ, ಇಷ್ಟ ಆಯಿತಾ?
ಹ್ಮ್.
ರಜದಲ್ಲಿ ತನುಗೆ ಇವತ್ತು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು.
ಕೈಯೆಲ್ಲ ನೋವಾಗೋಯ್ತು.
ಹಾಂ,
ಕೈಯೇ ನೋವಾಗೋಯ್ತು.
ಕೈಯೇ ನೋವಾಗೋಯ್ತಾ? ಉಂಡೆ ಕಟ್ಟಿ ರಾಗಿ ಲಡ್ಡು ಮಾಡಿ ಕೈಯೇ ನೋವಾಗಿದೆ ತನುಗೆ.
ಗಟ್ಟಿ ಬರುತ್ತಲ್ಲ.
ಹ್ಞೂ. ಹಾಯ್ ಫ್ರೆಂಡ್ಸ್, ಸಾಯಂಕಾಲ ಇವಾಗ ಗಂಟೆ ಆರೂವರೆ ಆಯಿತು. ಈಗ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ತನು ನಾನು ಈಗ ಕಾಫಿ ಕುಡಿತಾ ಇದ್ದೀವಿ. ಕಾಫಿನ ಚಿನ್ನಿ ನೀನು ಕುಡಿತಿರೋದು? ಕಾಫಿ ಕುಡಿತಾ ಇದ್ವಿ. ಹಾಗೆಯೇ ಪಾಪ್ಕಾರ್ನ್ ಮಾಡ್ಕೊಂಡಿದ್ದಾಳೆ ತನು. ಇವಾಗ ಪಾಪ್ಕಾರ್ನ್ ತಿನ್ನಬೇಕು.
ರಿಮೋಟ್ ಬಿದ್ದೋಯ್ತು. ಪಾಪ್ಕಾರ್ನ್ ತಿನ್ನಬೇಕು, ಹಂಗೆ ಸೀರಿಯಲ್ ನೋಡ್ತಾ ಪಾಪ್ಕಾರ್ನ್ ತಿಂತಾಯಿದ್ವಿ. ಓಕೆ, ವ್ಲಾಗ್ ಶುರು ಮಾಡಿದ್ದೀನಿ, ವ್ಲಾಗ್ ನೋಡಿ.
ನಿಮ್ ಕಾಫಿ ತಗೊಳ್ಳಿ.
ಹಾಗೆ ಟೊಮೆಟೊ, ಬಾಳೆಹಣ್ಣು ಮತ್ತು ಮೆಣಸಿಕಾಯಿ ಅದೆಲ್ಲ ನನ್ನ ಹಸ್ಬೆಂಡ್ ತಂದು ಕೊಟ್ಟು ಹೋಗಿದ್ದಾರೆ, ಸ್ವಲ್ಪ ತರಕಾರಿ ಎಲ್ಲ.
ನಮಗೆಲ್ಲ ಇದೆ, ನಿಮ್ ತರ ಇಲ್ಲ. ಹಾಕ್ಲಾ? ಕಾಯ್ದಿದ್ಯಾ ಎಣ್ಣೆ? ಈರುಳ್ಳಿ ಹಾಕ್ಲಾ?
ಹಾಕು. ಮನೆ ಯಾಕೆ ಈ ಥರ ಎತ್ತಿದೀಯ ಮನೆ? ಏನು ಮಾಡ್ತಾಯಿದೀಯ ಹೇಳು ನೀನು?
ಸಣ್ಣ
ಅದಕ್ಕೆ ಕೇಳಿದ್ದು ಈರುಳ್ಳಿ ಎಷ್ಟು ಜಾಸ್ತಿ ಆಗಿಲ್ವಾ ಅಂತ.
ಅಲ್ಲ, ಸ್ವಲ್ಪ ಊಟಕ್ಕೆ ತೆಗಿಬಾರ್ದಾ?
ತೆಗಿ ಇವಾಗ್ಲೂ.
ಬೇಡ ಬಿಡು, ಹಾಕಾಯ್ತು.
ಏನ್ ಇದಲ್ಲಿ? ಅಯ್ಯ,
ಈ ಎಣ್ಣೆ ಇನ್ನೊಂಚೂರು ಹಾಕ್ಬೇಕಾಯ್ತಾ? ಫ್ರೆಂಡ್ಸ್, ಇವತ್ತು ಚಿಕನ್ ಮಾಡ್ತಾ ಇರೋದು ತನು. ಚಿಕನ್ ಗೊಜ್ಜು ಮಾಡ್ತಾ ಇದ್ದಾಳೆ.
ನಾನು ಮಾಡ್ತಾ
ಮತ್ತೆ ಯಾರು ಮಾಡ್ತಾರೆ?
ಅಪ್ಪ ಹೇಳ್ತಾ ಅದಕ್ಕೆ ಮಾಡಿ.
ರಾಗಿ ಲಡ್ಡು ಮಾಡಿದ್ಲು, ಆಮೇಲೆ ಇವಾಗ ಚಿಕನ್ ಮಾಡಿಸ್ತಾ ಇದ್ದೀನಿ. ನಾನ್ ಮಾಡು ಅಂತ ಹೇಳ್ತಾ ಇಲ್ಲ, ಅವಳೇ ನಾನೇ ಮಾಡ್ತೀನಿ ಅಂತ ವಾಲಂಟಿಯರ್ ಆಗಿ ಬಂದಿದ್ದಾಳೆ.
ನಾನ್ ಹೇಳಿಲ್ಲ, ಅಪ್ಪ ಹೇಳ್ತು ಮಾಡಕ್, ಅದಕ್ಕೆ ಮಾಡಿ.
ಓ ಮೈ ಗಾಡ್, ಬಿಡು ಹಂಗಾರೆ ನಾನು ಮಾಡ್ತೀನಿ.
ನಾನೇನ್ ಮಾಡಕ್ ಹೇಳಿಲ್ಲ, ನಿಮಗೆ ಹೇಳಿಲ್ಲ, ಹೋಗಿ.
ನೋಡ್ದಾ?
ಎಲ್ಲಿ ಅಪ್ಪ?
ಸಿಂಪಲ್ ಗೊಜ್ಜು ಫ್ರೆಂಡ್ಸ್. ಅಂದ್ರೆ ರಸಂ ಮಾಡಿದ್ದೆ, ಆ ರಸಂ.
ಬಾಂಡಿ ಸರಿಗಿಟ್ರೆ ಕಮ್ಮಿ.
ಹಂಗಾಗಿ ಸ್ವಲ್ಪ ಗೊಜ್ಜು ಮಾಡ್ಕೊಂಡು ಚಿಕನ್ ತಿನ್ನೋಣ, ಚಿಕನ್ ಗೊಜ್ಜು ಮಾಡೋಣ, ನಂಚಕ್ಕೆ ಏನಾದ್ರು ಮಾಡೋದು ಅನ್ಕೊಂಡೆ. ಸರಿ, ನನ್ನ ಹಸ್ಬೆಂಡ್ ಚಿಕನ್ ತಂದ್ರು, ಹಂಗಾಗಿ ಚಿಕನ್ ಗೊಜ್ಜು. ಓಕೆ, ವ್ಲಾಗ್ ನೋಡ್ತಾ ಇರಿ. ಹಾಗೆ ಮೇಲ್ ನೋಡಿ, ಖಾಲಿ ಆಯ್ತು. ಎರಡು ಪಾ ಎರಡು ಸ್ಟೆಪ್ ಕೂಡ ಖಾಲಿ ಮಾಡ್ಬಿಟ್ಟಿದ್ದೀನಿ ಪಾತ್ರೆ. ಇನ್ನ ಈ ಪಾತ್ರೆ ಸ್ಟ್ಯಾಂಡ್ ತೊಳಿಬೇಕು. ಎಲ್ಲ ಈ ತರ ಡೆಕೋರೇಟ್ ಎಲ್ಲ ಮಾಡಿಟ್ಟಿದ್ದೀನಿ. ಇದನ್ನೆಲ್ಲ ತೆಗಿಬೇಕಾದ್ರೆ ಅದೊಂಥರ ಕಷ್ಟ. ತೆಗೆದು ಈಗ ಮತ್ತೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲದನ್ನು ನೀಟಾಗಿ ಪ್ಯಾಕ್ ಮಾಡಿ ಇಡ್ಬೇಕಲ್ಲ. ಎಲ್ಲ ನೀರಿಗೆ ಬರೋ ಪ್ರಾಬ್ಲಮ್ಮು ಇಲ್ಲ, ಎಲ್ಲ ವಾಶ್ ಮಾಡೋಣ ಅಂದ್ರೆ ನೀರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಆಯ್ತಾ?
ಎಲ್ಲ ನೀರಲ್ಲಿ ವಾ ಒರೆಸಿ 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 ಇದು ಮಾಡ್ಕೋಬೇಕು ಅದನ್ನೆಲ್ಲ, ಬಾಟ್ಲು ಅದೆಲ್ಲ ನೋಡೋಣ.
ಇನ್ನು ರೆಗ್ಯುಲರ್ ಯೂಸ್ ಮಾಡೋ ಪಾತ್ರೆಗಳು ಜಸ್ಟ್ ಟಬ್ಬಲ್ಲಿ ನೀರು ಹಾಕ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಒಂದೇ ನೀರಲ್ಲೆಲ್ಲ ತೊಳೆದು ಒರ್ಸಿ ಒರೆಸಿ ಇಟ್ಬಿಡ್ತೀವಿ.
ಫ್ರೈ ಆಗೋದಿಲ್ಲ.
ಹಾಂ, ಉರಿನ ಫ್ಲೇಮ್ನ ಒಂಚೂರು ಜಾಸ್ತಿ ಮಾಡ್ಕೊಂಡ್ರೆ ಆಗುತ್ತೆ, ಗಂಟುಗಟ್ಲೆ ಆಗುತ್ತೆ ಇಲ್ಲ ಅಂದ್ರೆ.
ಸಾಕು, ಅಷ್ಟೇ ಫ್ರೈ ಮಾಡ್ಬೋದು.
ಹಾಂ,
ಜಾಸ್ತಿ ಫ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ. ಕೈಯ
ಚಿಕನ್ ವಾಶ್ ಆಯ್ತಾ ಮನೆ? ಚಿಕನ್ ವಾಶ್ ಮಾಡ್ದ?
ನೋಡೋಣ, ನಾವ್ ಮಾಡ್ತಿದೀವಿ ಅಂತ ಅಲ್ಲೋಗಿ ಮಲ್ಕೊಬಿಡ್ತೀವಪ್ಪ.
ಹೌದಾ? ಬಾ ಮಾಡ್ಬಾ ಮಾಡ್ಬಾ, ನೀನ್ ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ ಮನೆ.
ಇದ ಇದಾಕದ ಇದಾಕದ ಇದಾಕದ
ನೀನ್ ಮಾಡಿದಷ್ಟು ಟೇಸ್ಟ್ ಬರಲ್ಲ ಬಾ ಮನೆ.
ಅಪ್ಪ, ಇದಾಕದ
ಏ ಇಲ್ಲ ಮನೆ, ನೀನ್ ಮಾಡಿದಷ್ಟು
ಇದನ್ನ
ಮನೆ.
ಎಣ್ಣೆ.
ಏ ನೀನ್ ಮಾಡಿದಷ್ಟು ಟೇಸ್ಟ್ ಬರಲ್ಲವಾ
ಅಮ್ಮ ಕು
ಚಿನ್ನಿ. ಯಾರ ಕೈ ರುಚಿ ಚೆನ್ನಾಗಿದೆ ಚಿನ್ನಿ?
ಹಾ, ಇಬ್ರದ್ದು ಚೆನ್ನಾಗಿದೆ.
ಏಯ್ ನೋಡಿ, ಇದು ನನಗೆ ಯಾವಾಗ್ಲೂ ಇದು ಇಷ್ಟ ಆಗೋದಿಲ್ಲ. ಕರೆಕ್ಟಾಗಿ ಒಬ್ರದ್ದು ಹೇಳ್ಬೇಕು, ಯಾರ ಕೈ ರುಚಿ?
ವೆಜ್ ನಿಮ್ದು, ನಾನ್ ವೆಜ್ ಅಪ್ಪಂದು.
ಹ್ಮ್ ಹ್ಮ್ ಯಾರು ಮಾಡ್ಬೇಕೀಗ ಮನೆ?
ಅಪ್ಪ
ಪ್ಲೀಸ್ ಕಮ್,
ಗೊಜ್ಜೆಲ್ಲ ಅಪ್ಪನೇ ಚೆನ್ನಾಗಿ ಮಾಡೋದು.
ಪ್ಲೀಸ್ ಕಮ್.
ಡವಣ್ಣ ಕಣ್ಮುಚ್ಕೊಂಡ್ ಮಲ್ಕೊಂಡು.
ಏನ್ ನಾಟಕ ಮಾಡ್ತೀಯಪ್ಪ ನೀನು? ಆರ್ಟಿಸ್ಟ್ ಆಗಿ ಮಹಾನಟ ಅಂತ ಏನಾದ್ರೂ ಆ, ಶುರುವಾದ್ರೆ, ಆಡಿಷನ್ ಶುರುವಾದ್ರೆ ಕಳಿಸ್ತೀನಿ.
ಅಮ್ಮ ಸುಡ್ತದೆ ಇದು.
ಚಿಕನ್ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಈಗ ಅರ್ಧ ಕೆಜಿ ಚಿಕನ್ ಇದು.
ಇದೆಷ್ಟು ಸುಡ್ತಿದೆ, ಸೌಂಡ್ ಸುಡ್ತಿದೆ.
ಚೂರು ಅರಿಶಿನ ಪುಡಿ ಹಾಕ್ತೀನ, ಚೂರು ಚೂರು. ಹ್ಮ್ ಉಪ್ಪಾಕು. ಸೌಂಡ್ ಕಮ್ಮಿ ಮಾಡ್ ಮನೆ. ಹ್ಮ್ ಉಪ್ಪು. ಚಿಕನ್ ಮಸಾಲ ಪುಡಿ ತಂದಿದೀಯಾ? ಫ್ರಿಜ್ಜಲ್ಲಿ ಇದೆಯಾ ಚಿನ್ನಿ? ನೋಡು, ಚಿಕನ್ ಮಸಾಲ ಪುಡಿ ಇದೆಯಾ?
ಯಾವ್ದು ಬೇಕು?
ಹಾ, ಇದು ಚಕ್ಕೆ, ಲವಂಗ, ಶುಂಠಿ ಮತ್ತೆ ಬೆಳ್ಳುಳ್ಳಿ ಅಷ್ಟು ಕೂಡ.
ಐದಿದೆ. ಇದು ಬೇಕು.
ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ ಮತ್ತೆ ಲವಂಗ ಹತ್ತು.
ಎಲ್ಲ ಗೌಡ ಎದ್ದೊಳ್ಳಿ. ಏ ನೋಡಪ್ಪ, ಸಾಕು. ಮಾ, ಅಪ್ಪ ಮಾಡೋದು ಈ ಕಡೆ ಬಾರಮ್ಮ, ಈ ಅಪ್ಪ ಸೋಂಬೇರಿತನ ಮಾಡ್ತಿದ್ರೆ.
ಓಕೆ ಚಿನ್ನಿ, ಪ್ಲೇಟ್ ಮುಚ್ಚಿ ಒಂದು ಸಿಮ್ಮಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ಒಂದು ಅರ್ಧ ಬೆಂದ್ಬಿಡುತ್ತೆ. ಆಮೇಲೆ ಟೊಮೆಟೊ ಹಾಕಿ ಬೇಯಿಸ್ಬಿಟ್ರೆ ಬೇಗ ಬೇಗ ರೆಡಿ ಆಗುತ್ತೆ.
ಕಲ್ಲೇ ನಿಂದಂಗಿಲ್ಲ, ಕಲ್ಲಿದ್ದಂಗೇನಿಲ್ಲ.
ಇದ್ರಲ್ಲಿ ಅವಡಿಲ್ಲ ಅವಳಿಗೆ. ಹ್ಮ್
ಆ ಬೇಕು, ನಾನು ಸ್ಕೂಲ್ಗೆ ಒಂದ್ ಎರಡು ತಗೊಂಡೋಗ್ಬೇಕು.
ಫ್ರಿಜ್ಜಲ್ಲಿ ಇಟ್ಬಿಟ್ಟು ಗಟ್ಟಿ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಈ ರಾಗಿ ಲಡ್ಡು.
ಅರೆ ತಿನ್ನಂಗಿದೆ ತಾನೆ, ಪರ್ಫೆಕ್ಟ್ ಆಗಿದೆ.
ಹೆಂಗಿದೆ ಮನೆ?
ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಟೇಸ್ಟು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನಿಜವಾಗ್ಲೂ.
ನಾನ್ ಮಾಡಿ
ಬಾ ಇಲ್ಲಿ ಬಂದು ಹೇಳು. ಹ್ಞೂ
ಇಲ್ಲ,
ನೀನು ಸ್ಕೂಲ್ಗೆ ಹೋಗೋ ಹೊತ್ತಿಗೆ ಉಳಿಯುತ್ತೆ ಅನ್ನೋದೇ ನಂಗೆ ಡೌಟು.
ನೀವು ತಿನ್ಬೇಡಿ ಅಮ್ಮ. ಒಂದ್ ನಾಲ್ಕು ಉಳ್ಸಿರ್ಬೇಕು.
ನಾಲ್ಕು ಉಳಿಸ್ಬೇಕಾ?
ಹ್ಮ್
ಉಳಿದ್ರೆ ತಗೊಂಡೋಗು. ಫ್ರೆಂಡ್ಸಿಗೆ ತಗೊಂಡು ಹೋಗ್ಬೇಕಂತೆ ಫ್ರೆಂಡ್ಸ್ ರಾಗಿ ಲಡ್ಡು.
ಅಟ್ಲೀಸ್ಟ್ ಒಂದಾರು.
ಟೊಮೆಟೊ ಎಲ್ಲ ಟೊಮೆಟೊ
ಹಾ, ಫ್ರಿಜ್ಜಲ್ಲಿ ಇಟ್ಟೆ. ಅಮ್ಮ, ನಂಗೆ ಏನೋ ಒಂಥರ ಅದು ಆಫ್ ಮಾಡಿ ಹೇಳ್ತೀನಿ.
ಹ್ಞೂ ಹ್ಞೂ
ಒಂದು ನಾಲ್ಕು ಹಾಕ್ಲ ಟೊಮೆಟೊ.
ಹ್ಞೂ ಹ್ಞೂ
ಆಫ್ ಮಾಡಿ.
ಹ್ಞೂ ಹೇಳು.
ಇಲ್ಲ, ಹೇಳಲ್ಲ.
ನಿಮ್ಮ ಅಪ್ಪನ ಹತ್ರ ಕಾಂಪ್ಲಿಮೆಂಟ್ ತೊಗೋಬೇಕಾ?
ನಾ
ಏನಾದರೂ ಮಾಡಿದ್ರೆ ನಾನು ಕೊಟ್ಟರೆ ಕಾಂಪ್ಲಿಮೆಂಟ್ ಸಾಕಾಗಲ್ವಾ?
ನಂಗೇನು ಅಪ್ಪನಿಂದ ಜಾಸ್ತಿ ಇಷ್ಟ ಆಗೋದು ನಿಮ್ಗಿಂತ.
ಹ್ಞೂ ನನ್ಕಿಂತ ನಿಮ್ಮ ಅಪ್ಪನೇ ಇಷ್ಟನಾ?
ಅಪ್ಪ ಇಷ್ಟ ಅಲ್ಲ,
ಮತ್ತೆ
ಹಂಗಲ್ಲ, ಅಪ್ಪನ ಹತ್ರ ಕಾಂಪ್ಲಿಮೆಂಟ್ ಇಸ್ಕೊಳಕ್ ಇಷ್ಟ ಆಗೋದು ನಿಮ್ಗಿಂತ ಜಾಸ್ತಿ.
ಮತ್ತೆ ಹೌದಾ? ಹಾಂ,
ಹ್ಮ್
ಎಷ್ಟು ಟೊಮೆಟೊ?
ನಾಲ್ಕು.
ಸಣ್ಣ ಸಣ್ಣದು ನಾಲ್ಕಾ?
ಹ್ಮ್
ಓಕೆ. ಕೊತ್ತಂಬರಿ ಸೊಪ್ಪು ಇಲ್ವಲ್ಲ, ಹಂಗೇನಾ? ಧನಿಯಾ ಪೌಡ್ರು.
ಹ್ಮ್ ಉಪ್ಪಾಗ್ದ
ಫ್ರೆಂಡ್ಸ್, ಇದು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಉಪ್ಪು ಹಾಕಿದ್ವಿ. ಕೊತ್ತಂಬರಿ ಸೊಪ್ಪು ಅಂಗಡಿಯಲ್ಲಿ ಇರಲಿಲ್ಲ, ಕೇಳಿದರೆ ಇರಲಿಲ್ಲ ಅಂತೆ. ನೂರು ರೂಪಾಯಿ ಕಟ್ಟಂತೆ ಕೊತ್ತಂಬರಿ ಸೊಪ್ಪು. ರೇಟ್ ಜಾಸ್ತಿ ಆಗಿದೆ. ರೇಟ್ ಜಾಸ್ತಿ ಆದಾಗ ತರೋಕ್ಕಾಗ್ದಿಲ್ದಾಗ ಖಾಲಿ ಆದಾಗ ಹಾಕದೆ ಮಾಡೋದು. ಧನಿಯಾ ಪೌಡ್ರ್ ಹಾಕಿ ಟೊಮೆಟೊ ಹಾಕಿದ್ದಾಗಿದೆ. ಇದಕ್ಕೆ ಇನ್ನೇನು ಹಾಕೋದು? ಇದು ಇದಾಕಲ್ವಾ ಧನಿಯಾ ಪೌಡ್ರು?
ಏನು
ಧನಿಯಾ ಪೌಡ್ರು ಸ್ವಲ್ಪ, ಚಿಲ್ಲಿ ಪೌಡರು ಬೇಡವಾ? ಮೆಣಸಿನ್ಕಾಯಿ ಸಾಕಾ?
ಹಾಕಿದ್ದೀನಿ.
ಹಾಂ,
ಮೆಣಸಿನ್ಕಾಯಿ ಧನಿಯಾ ಪೌಡ್ರ್ ಇಲ್ಲ,
ಅಲ್ಲಿ
ಅದೇನು ಪೌಡ್ರು
ಸಾಂಬಾರ್ ಪೌಡರು ಯಾವ್ದದ? ಬೆಲ್ಲದ ಪೌಡ್ರು
ಇದು?
ಅದನ್ನೇ ಸಾಂಬಾರ್ ಪೌಡ್ರು. ಹ್ಞೂ ಹ್ಞೂ ಸಾಕು ಸಾಕು ಸಾಕು.
ಸಾಕಾ?
ಖಾರಕ್ಕೇನು ಬೇಡ ಅಲ್ಲ ಚಿಲ್ಲಿ ಪೌಡ್ರಲ್ಲ?
ಖಾರ ಇದು ಹಾಕ್ತೀನಿ, ಬೇಡ ಚಿಕನ್
ಬೇಡವಾ? ಪೆಪ್ಪರ್ ಪೌಡ್ರು ಬೇಡವಾ?
ಹಾಕೊಳ್ಳೋದು. ನೀವು ಖಾರ ಬೇಕು ಅಂದ್ರೆ ಹಾಕೋದು.
ಬೇಡವಾ? ಸಾಕು ಹಂಗಾರೆ ಬಿಡು.
ಹ್ಞೂ,
ಚಿಕನ್ ಮಸಾಲ ಪೌಡ್ರು. ನೀರೇನು ಹಾಕೋದು ಬೇಡ ಅಲ್ಲ? ಸ್ವಲ್ಪ ಹಾಕಲ್ವ ನೀರು?
ನೀರು ಹಾಕೋ, ಗೊಜ್ಜಾಗದ್ ಬರಲ್ಲ.
ಹ್ಞೂ, ಅದಕ್ಕೆ ಗೊಜ್ಜು ಥರ ಆಗಲಿ. ನನ್ನ ಹಸ್ಬೆಂಡ್ ಮೀನು ತರ್ತೀನಿ ಅಂತಂದರು.
ಸಾಕ?
ನಾನು ಇಷ್ಟೊತ್ತಲ್ಲಿ ಮೀನು ಮಾಡೋಕ್ಕಾಗಲ್ಲ ಅಂತೇಳಿ ಬೇಡ ಅಂದೆ. ಸಾಕಲ್ವಾ? ಸಾಕು ಬಿಡು. ಇಲ್ಲ ಇನ್ನೊಂಚೂರು ಒಂದು ಅರ್ಧ ಲೋಟ ಹಾಕು.
ಉರಿ ಜಾಸ್ತಿ ಇರ್ತೀಯ, ಉರಿ ಜಾಸ್ತಿ ಇರ್ತೀಯ.
ಹಾಂ ಹಾಂ ಇನ್ನೊಂದು ಅರ್ಧ ಲೋಟ. ಆಲ್ಮೋಸ್ಟ್ ಬೆಂದಿದೆ. ಸಾಲ್ಟು ಟೆಸ್ಟ್ ಮಾಡಬೇಕಾಯ್ತು.
ಹ್ಞೂ
ತಟ್ಟೆ ನೋಡಿ ಟೇಸ್ಟು.
ಹ್ಞೂ
ತಡಿ, ಉಪ್ಪು ಹಾಕುವಂತೆ, ಬೇಕಾದರೆ ಹೇಳ್ತೀನಿ. ಟೇಸ್ಟ್ ಮಾಡಿ ಅರ್ಧ ಸ್ಪೂನ್ ಅಷ್ಟು ಹಾಕು. ಹ್ಞೂ, ಹಾಕಷ್ಟು.
ಚಿಕನ್ ಮಸಾಲೆ ಇನ್ನೊಂಚೂರು ಇದ್ರೆ ಹಾಕ್ಬೇಕಾಯ್ತು ಸ್ವಲ್ಪ.
ಇದೇ ಚಿಕನ್ ಮಸಾಲ ಇನ್ನೊಂಚೂರು ಹಾಕ್ತೀಯಾ? ಇವಳು ಇದು ಆಚೆ ಇಷ್ಟೇ ಇರೋದು ಅಂತ ತಂದಾಕಿದ್ಲು.
ಬೇರೆ ಚಿಕನ್ ಮಸಾಲ
ಅದೇ ಆಚೆ ಇಲ್ಲ, ಬೇರೆ ಇದೆ. ಬೇರೆದೇ ಚೂರು ಹಾಕು, ಏನಾಗಲ್ಲ.
ಇದಾತನ ಮಸಾಲ ಫ್ರೈ
ಬೇಡ.
ಮತ್ತೆ
ಹಾಂ, ಚಿಕನ್ ಮಸಾಲ ಫ್ರೈ ಕೊಡು ಅದನ್ನೇ.
ಚಿನ್ನಿ ರಸಂ ಗರಂ ಮಸಾಲ ಬೇಕೇನೆ?
ಗರಂ ಮಸಾಲ ಎಲ್ಲ ಏನು ಬೇಡ ತಮ್ಮನ್, ಹಾಕೋಣ ಕೊಡತ್ಲೆ. ಏನು ಸಿಗುತ್ತೆ ಎಲ್ಲ ಹಾಕಿ ಅತ್ಲಾಗೆ ಏನೋ ಒಂದು ಕತೆ ಮಾಡೋಣ. ಹ್ಞೂ, ಸಾಕುತ್ತಾ? ಹ್ಞೂ, ಸಾಸ್ ಬೇರೆ ವಿಚಿತ್ರವಾಗಿ ಮಾಡಕ್ಕೆ
ನನ್ನ ಕೊಟ್ಟು
ಆಯ್ತಿರು, ಗೊಜ್ಜೆ ಆಗೋಯ್ತಲ್ಲ.
ನಮ್ಮ ಮಕ್ಕಳನ್ನ ತಿಂತೀನಿ ಬೇಡ.
ಮೊಸರನ್ನ ಮೊಸರನ್ನ ತಿನ್ನೋದಕ್ಕಾದ್ರೆ ಚಿಕನ್ ಏನಕ್ಕೆ ತಂದಿದ್ದು? ನಾವು ಕೇಳಿದ್ವಾ ಚಿಕನ್ ಬೇಕಂತ? ಎಂಚಿನಿ, ನಾವು ಚಿಕನ್ ಬೇಕಂತ ಕೇಳಿದ್ವಾ? ನೀನು ಕೇಳ್ದೆ ಚಿಕನ್ ಬೇಕಂತ? ಫ್ರೆಂಡ್ಸ್, ಇದು ನನ್ನ ಫೇವ್ರೆಟ್ ಚಿಪ್ಸು, ಮರ್ಗೆನ್ಸ್ ಚಿಪ್ಸು. ನಂಗಂತೂ ತುಂಬ ಇಷ್ಟ. ಹ್ಞೂ, ಇಸ್ರೋ ಲೇಔಟ್ ಹತ್ರ ಮಾರ್ತಾ ಇರ್ತಾರೆ ಗಾಡಿಯಲ್ಲಿ, ಚೆನ್ನಾಗಿರುತ್ತೆ.
ಅಣ್ಣ.
ಫ್ರೆಂಡ್ಸ್, ಇವತ್ತು ಏನು ಎಡಿಟ್ ಮಾಡದೆ ಹಾಗೆ ರಾ ವಿಡಿಯೋನ ಶೇರ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಇರ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ ಇವತ್ತು ಚಿಕನ್ ಮಾಡಿದ್ವಿ. ನನ್ನ ಹಸ್ಬೆಂಡ್ ಲೇಟಾಗಿ ಚಿಕನ್ ತಂದರು, ಅವ್ರು ಡ್ಯೂಟಿಯಿಂದ ಮುಗಿಸ್ಕೊಂಬರ್ಬೇಕಾದ್ರೆ. ಆವಾಗ ಸಿಂಪಲ್ಲಾಗಿ ಚಿಕನ್ ಮಾಡಿ ಈ ವ್ಲಾಗಲ್ಲಿ ಹಾಗೆ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪ್ಲೀಸ್ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.